ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ಮಹತ್ವಾಕಾಂಕ್ಷೆಯ ಸರ್ಕಾರದ ಯೋಜನೆ ಪಂಚ ಗ್ಯಾರಂಟಿಗಳಲ್ಲೊಂದಾದ Gruhalakshmi ಹಣವು ಎರಡು ಮೂರು ತಿಂಗಳಾದರೂ ಬರ್ತಾ ಇಲ್ಲ. ಈ ಬಗ್ಗೆ ಸರ್ಕಾರ ಯಾವುದೇ ಮಾಹಿತಿಯನ್ನ ನೀಡ್ತಾ ಇಲ್ಲ. ನಮಗೆ ಸರ್ಕಾರದಿಂದ ಬರುವ ಲಕ್ಷ್ಮಿ ಹಣದಿಂದ ನಾವು ಜೀವನವನ್ನ ನಡೆಸ್ತಾ ಇದ್ದೇವೆ. ನಮಗೆ ಜೀವನ ನಡೆಸಲು ತುಂಬಾ ಕಷ್ಟ ಆಗ್ತಿದೆ ಎಂದು ಒಬ್ಬ ಅಜ್ಜಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿಯ ವರದಿಗಾರರ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಮತ್ತು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಮಹಿಳೆ ಐದು ವರ್ಷದಿಂದ ನಾವು ನಮಗೆ ಯಾವುದೇ ತರಹದ ಬಿಪಿಎಲ್ ಕಾರ್ಡ್ ಅನ್ನ ಮಾಡಿಕೊಡ್ತಿಲ್ಲ. ಬಿಪಿಎಲ್ ಕಾರ್ಡ್ ಕೇಳಲು ಹೋದ ಮಹಿಳೆಗೆ ತಾಲೂಕು ಆಡಳಿತ ನಿಂದಿಸಿ ಕಳಿಸಿದ್ದಾರೆ. ನೀನು ನಿನ್ನ ಮನೆಗೆ ಹೋಗು ಅಂತ ಹೇಳಿ ಕಳಿಸಿದ್ದಾರೆ. ಕೂಡಲೇ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಎಚ್ಚೆತ್ತುಕೊಂಡು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಕೂಡಲೇ Gruhalakshmi ಹಣವನ್ನ ಬಿಡುಗಡೆ ಮಾಡಬೇಕೆಂದು ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ Gruhalakshmi ಹಣವನ್ನ ಜಮಾ ಮಾಡಬೇಕಂತ ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿ ಮನವಿ ಮಾಡ್ತಿದೆ. ವರದಿ Hanumantharaya Gowda, news twenty six Kannada, Raichur.
Yadgir ಜಿಲ್ಲೆ ಸುರಪುರ ತಾಲೂಕಿನಿಂದ ಕೆಂಬಾವಿ ಸುರಪುರಗೆ ಓಡತಕ್ಕಂತ ಬಸ್ಸಿನಲ್ಲಿ ನಾವು ಇವತ್ತಿದ್ದೇವೆ. ಮಹಿಳಾ ಪ್ರಯಾಣಿಕರು ಸರ್ಕಾರಕ್ಕೆ ಒಂದು ಹಿಡಿಶಾಪ ಹಾಕ್ತಿದ್ದಾರೆ. ಸರ್ಕಾರಕ್ಕೆ ಸರ್ಕಾರಕ್ಕೆ ಒಂದು ಹಿಡಿಶಾಪ ಹಾಕ್ತಿದ್ದಾರೆ ಮಹಿಳಾ ಪ್ರಯಾಣಿಕರು. ಏನು ಅಂದ್ರೆ ಹಿಡಿಶಾಪ ಹಾಕೋದು ಏನು ಅಂತಂದ್ರೆ, ಅದು Gruhalakshmi ಹಣ ಎರಡು ಮೂರು ತಿಂಗಳಾದರೂ ನಮ್ಗೆ ಇನ್ನೂ ಬಂದಿಲ್ಲ, ನಮ್ಗೆ ಕೊಟ್ಟಿರ್ತಕ್ಕಂಥ ಹಣವು ಇನ್ನೂ ಬಂದಿಲ್ಲ, ನೀವು ಏನಕ್ಕೆ ಇನ್ನೂ ನಮ್ಗೆ ಹಣ ಕೊಡ್ತಾ ಇಲ್ಲ, ಸರ್ಕಾರ ಹೇಳೋದೊಂದು ಮಾಡೋದೊಂದು ಮಾಡ್ತಾ ಇದೆ ಅಂತ ಹೇಳಿ ಮಹಿಳೆಯರು ಕೇಳ್ತಾ ಇದ್ದಾರೆ. ಮಾಧ್ಯಮದವರ ಮುಖಾಂತರ ಮಹಿಳೆಯರು ಕೇಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ ನೋಡಿ, ಇಲ್ಲಿ ಮಹಿಳೆಯರಿಗೆ ಮಾತಾಡ್ಸೋಣ ನಾನು ಹೋಗ್ತೀನಿ. ಮಹಿಳೆಯರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಮಸ್ಕಾರಮ್ಮ, ಯಾವ ಊರಮ್ಮ ನಿಮ್ದು?
ಕೆಂಬಾಯಿ
ಕೆಂಬಯ್ಯಮ್ಮ. ಅಮ್ಮ, ನಿಮಗೆ Gruhalakshmi ಹಣ ಬರ್ತೈತಾ?
ಬಂದಿಲ್ಲ ರೀ.
ಎಷ್ಟ್ ತಿಂಗಳಾಯ್ತಮ್ಮ ನಿಮ್ಗೆ ಬರ್ಲಾರ್ದೆ?
ಈಗ ಎರಡು ಮೂರು ತಿಂಗಳು ಆಯ್ತು.
ಎರಡು ಮೂರು ತಿಂಗಳಾಯ್ತಮ್ಮ. ನೀವು ಮುಖ್ಯಮಂತ್ರಿಗಳಿಗೆ ಏನಂತೀರ ನೀವು?
ಏನಂತೀವಿ, ಬಂದಿಲ್ಲ ಅಂತ ಹೇಳಕತ್ತೀವಿ.
ಈಗ ಅವ್ರಿಗೆ ರೊಕ್ಕ ಹಾಕಂತೀರೋ ಏನೋ ಸಾಕು ಬಿಡ್ರಿ ಅಂತ ಹೇಳ್ತೀರಾ ನೀವು?
ಹಾಕಂತ ಹೇಳ್ತೀವಿ.
ಹಾಕಂತ ಹೇಳ್ತೀರಾ? ಇಲ್ಲಿ ನೋಡ್ತಾ ಇರ್ಬೋದು, ಅಜ್ಜಿ ಹೇಳ್ತಾ ಇದಾರೆ ನಮಗೆ ಹಣ ಬಂದಿಲ್ಲ, ಎರಡು ಮೂರು ತಿಂಗಳಾಯ್ತು ನಮ್ಗೆ ಹಣ ಬಂದಿಲ್ಲ, ನಾವು ಅದರಿಂದ ಬದುಕ್ತಿದ್ದೇವೆ. ಸಿ ಎಂ ಅವ್ರು ಹೇಳಿದ್ರು ಕೊಟ್ಟ ಮಾತಿನಂತೆ ನಡೀತಾ ಇಲ್ಲ, ಕೊಟ್ಟ ಮಾತಿನಂತೆ ನಡೀತಾ ಇಲ್ಲ ಅಂತ ಹೇಳಿ. ಇಲ್ಲಿ ಇನ್ನೊಬ್ಬರ ಪ್ರಯಾಣಿಕರು ಬನ್ನಿ, ಹಂಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ. ನಮಸ್ಕಾರಮ್ಮ, ಯಾವ ನಿಮ್ದು? ಯಾವ ಏನಾಗ ಇದು ಇದ್ರು ಸರ್ಕಾರದಿಂದ ಹಣ ಬರ್ತದಲ್ಲ ನಿಮ್ಗೆ ಪ್ರತಿ ತಿಂಗಳು ಎರಡು ಸಾವಿರ ಬರ್ತೈತಲ್ಲ, ಬರ್ತೈತಾ? ಬಂದಿಲ್ಲ ಅಮ್ಮ. ಏನು ಹೇಳಲ್ಲ ಬಯಸ್ತಾರೆ ನೀವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ? ದುಡ್ಡು ಬಂದಿಲ್ಲ ಅಂತ ಹೇಳ್ತಾರ, ಹಾಕು ಅಂತ ಹೇಳ್ತಾರ, ಬೇಡ ಅಂತ ಹೇಳ್ತಾರ? ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಆರಾಮಿಲ್ಲ, ಹುಷಾರಿಲ್ಲ, ಹಂಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಏನು ನಿಮ್ ತಲೆಯಲ್ಲಿ ಏನೋ ಯಾರನೋ ನಿಮ್ಮ ಊರಲ್ಲಿ ಏನೋ ಕಲ್ಸಿದಾರ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮೊನ್ನೆ ಆಕ್ಸಿಡೆಂಟ್ ಆಗಿದೆ, ಅವರೇ ಸಹಿ ಮಾಡ್ಬೇಕು, ಈ ತರ ಬಂದಿಲ್ಲ ಅಂತ ಹೇಳಿ ಕಾಂಗ್ರೆಸ್ ವಕ್ತಾರರು ಏನಾರ ನಿಮಗೆ ಹೇಳ್ತಾ ಇದ್ದಾರಾ?
ಏನು ಹೇಳಿಲ್ಲಮ್ಮ, ಏನು ಹೇಳಿಲ್ಲಮ್ಮ. ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ ಏನಂತ ಹೇಳ್ತಾರೆ ಇಲ್ಲಿ ಬನ್ನಿ, ಮತ್ತೆ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ಮತ್ತೊಬ್ರು ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಇಲ್ಲಿ ಮತ್ತೊಬ್ರು ಇದ್ದಾರೆ, ಮಾತಾಡ್ಸೋಣ. ನಮಸ್ಕಾರಮ್ಮ, ಯಾವ ಊರು ನಿಮ್ದು? ರೊಕ್ಕ ಬಂದಿಲ್ಲಮ್ಮ ಒಟ್ಟ. ನಿಮ್ದು ರೇಷನ್ ಕಾರ್ಡ್ ಇಲ್ವಾ? ರೇಷನ್ ಕಾರ್ಡ್ ಇಲ್ವಾ? ರೇಷನ್ ಕಾರ್ಡ್ ಏನಕ್ಕೆ ಮಾಡ್ಸಕ್ ಹೋದ್ರೆ ಮಾಡ್ಸಕ್ಕಾಗಲ್ಲಮ್ಮ? ನೀವು ಬಡವರಿದ್ರ ಏನೋ ಸಾಹುಕಾರ ಇದ್ದೀರಾ? ಮತ್ತೆ ಬಡವರಿದ್ರೆ ಏನಕ್ಕಮ್ಮ ಈ ತರ ರೇಷನ್ ಕಾರ್ಡ್ ಯಾಕೆ ಮಾಡಿಸ್ಲಿಲ್ಲ ನೀವು? ಯಾಕೆ ಮಾಡಿಸ್ಲಿಲ್ಲಮ್ಮ? ನೀವು ನೋಡ್ತಾ ಇರ್ಬೋದು ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ ನೋಡ್ತಾ ಇರ್ಬೋದು ನೀವು ಏನಂತ ಹೇಳ್ತಾರೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಮಹಿಳೆಯರು ಏನಂತ ಹೇಳ್ತಾರೆ, ಐದು ವರ್ಷ ತನಕ ರೇಷನ್ ಕಾರ್ಡ್ ಮಾಡಿಸ್ತಾ ಇಲ್ಲ ನಮ್ಗೆ ಅಂತ ಹೇಳ್ತಿದ್ದಾರೆ ಇವರು. ಗಂಗಾವತಿ ಅವರು, ಇವರು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನವ್ರು ಹೇಳ್ತಿದ್ದಾರೆ ನೋಡಿ ಇಲ್ಲಿ. ಅವರು ದುಡ್ಕಲು ತಿನ್ನಲು ಬಂದಿದ್ದಾರೆ, ದುಡ್ಕಲು ತಿನ್ನಲು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿಗೆ ಬಂದಿದ್ದಾರೆ, ದುಡಿಯಲು ಬಂದಿದ್ದಾರೆ ಅವರು. ನೋಡಿ ಅವ್ರು ಏನ್ ಹೇಳ್ತಾರೆ ಬೈತಾರೆ ಅವರು. ಮುಖ್ಯಮಂತ್ರಿಗಳೇ ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ, ಮುಖ್ಯಮಂತ್ರಿಗಳೇ ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ, ಮಾನ್ಯ ಉಪಮುಖ್ಯಮಂತ್ರಿಗಳೇ ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ, ಡಿ ಕೆ ಶಿವಕುಮಾರ್ ಅವರೇ ನೋಡಿ ನೋಡಿ ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ. ಬಡ ಮಹಿಳೆಯರು ಬಡ ಮಹಿಳೆಯರು ದುಡಿಯಲು ಮತ್ತೊಂದು ಊರಿಗೆ ಬಂದಿದ್ದಾರೆ ನೋಡಿ. ಅವ್ರಿಗೆ ಇನ್ನೊಂದ್ಸರಿ ಮಾತಾಡ್ತೀನಿ, ಅವ್ರಿಗೆ ಏನು ಅಂತ ಹೇಳಿಲ್ಲ ನೋಡೋಣ ಇಲ್ಲಿ ಆನ್ಲೈನ್ ಅಲ್ಲಿ ಅವ್ರಿಗೆ. ಅಮ್ಮ ನಿಮ್ಗೆ ಐದು ವರ್ಷನಾದ್ರೂ ಕಾರ್ಡ್ ಮಾಡಲ್ಲ ಅಂತ ಹೇಳ್ತಾರ?
ರೊಕ್ಕ ಬರ್ತಾರ, ಇದನ್ನ ಐದು ವರ್ಷನ ಇದಕ್ಕೂ ಹೆಣ್ಮಕ್ಳು ಬೆಲೆ ನೋಡಂಗ್ರಿ. ಬಸ್ಸಿನಾಗ ಹೋಗಕ್ ಹೋಗಕ್ ಒಂದೊಂದ್ ಬಸ್ ಒಂದೊಂದ್ ಬಸ್ಸಿನಾರ ಏನಾರ ಒಂದೊಂದ್ ಬಸ್ಸಿನಾರ ಇದ್ರೆ ಏನ
ಐದು ವರ್ಷದಾದ್ರೂ ಕಾರ್ಡ್ ಮಾಡಿ ಕೊಡಲ್ಲ ಅಂತ ಹೇಳ್ತಾರ? ನಿಮ್ಮ ತಾಲೂಕು ತಹಸೀಲ್ದಾರ್ ಯಾರು ಏನಂತಾರೆ?
ಒಂದೊಂದ್ ಟೈಮ್ ಒಬ್ಬೊಬ್ರು ಹೆಣ್ಮಕ್ಳು ಅಳಿಸ್ಬಿಡ್ತಾರ್ರಿ, ಅಳಿಸ್ಬಿಡ್ತಾರ್ರಿ.
ನೋಡಿ ನೋಡಿ ಸರ್ಕಾರದ ಅಳಿಲು, ಸರ್ಕಾರದ ಅಳಿಲು ನೋಡಿ ನೋಡಿ. ನಾವು ಹೆಣ್ಣು ಮಕ್ಕಳ ಹಿಂದೆ ಇದ್ದಿದ್ದೇವೆ, ನಾವು ಸರ್ಕಾರ ಕರ್ನಾಟಕ ಮುಂದೆ ಒಯ್ತೀವಿ ಅಂತ ಹೇಳ್ತಾರೆ ನೋಡಿ. ಹೆಣ್ಣು ಮಕ್ಕಳ ಗೋಳು ಸರ್ಕಾರಕ್ಕೆ ಡಿಸ್ಟರ್ಬ್ ಹಾಕ್ತಿದ್ದಾರೆ. ಸರ್ಕಾರಕ್ಕೆ ಒಂದು ಬಿ ಪಿ ಎಲ್ ಕಾರ್ಡ್ ಮಾಡಿಕೊಡಲು ಸಾಧ್ಯವಿಲ್ಲ, ಸರ್ಕಾರ ಒಂದು ಬಿ ಪಿ ಎಲ್ ಕಾರ್ಡ್ ಮಾಡಿಕೊಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಸರ್ಕಾರಕ್ಕೆ. ಮಾನ್ಯ ಮುಖ್ಯಮಂತ್ರಿಗಳು ಬನ್ನಿ, ಮತ್ತೆ ಬನ್ನಿ ಮಾತಾಡ್ಕೊಂಡು ಹೋಗ್ತೀನಿ ನಾನು. ಇಲ್ಲಿ ಬನ್ನಿ, ಇಲ್ಲಿ ಇದ್ದಾರೆ. ನಮಸ್ಕಾರಮ್ಮ, ಯಾವ ನಿಮ್ಗೆ gruhalakshmi amount ಬಂದಿದೆ ಅಮ್ಮ? ನಾಲ್ಕು ತಿಂಗಳಮ್ಮ. ಏನಂತ ಹೇಳ್ತಾರೆ ಅಮ್ಮ ಕೇಳಿದ್ರೆ? ಬರ್ತಾರಂತ ಇವಾಗ ಮುಖ್ಯಮಂತ್ರಿಗಳಿಗೆ ಏನ್ ಹೇಳಲು ಬಯಸ್ತೀರಮ್ಮ ನೀವು? ಹಾಕಂತ ಹೇಳ್ತೀರಾ? ಸರಿ ಅಮ್ಮ, ಇಲ್ಲಿ ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ ನೋಡಿ ಏನೋ ಹೇಳ್ತಾರೆ, ಏನೋ ಹೇಳಲು ಬಯಸ್ತಾರೆ ನೋಡಿ. ಇಲ್ಲಿ ನೋಡಿ, ನಾನು ಫುಲ್ ಎಲ್ಲ ಇದು ಮಾಡ್ತೀನಿ ನೋಡಿ, ನೋಡಿ ನಾನು ಏನೋ ಹೇಳ್ತಾರೆ ನೋಡಿ ಇಲ್ಲಿ ನೋಡಿ. ಇಲ್ಲಿ ಒಬ್ರು ಅಜ್ಜಿ ಇದ್ದಾರೆ, ಅಜ್ಜಿಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ ನಾವು. ನಮಸ್ಕಾರ ಅಜ್ಜಿ, ಯಾವ ನಿಮ್ದು? ದೇವಕೇರಮ್ಮ. ನಿಮ್ಗೆ gruhalakshmi amount ಬಂದಿದೆಯಮ್ಮ?
ಎರಡು ತಿಂಗಳಾಯ್ತು ಬಂದಿಲ್ಲ.
ಎರಡು ತಿಂಗಳಾಯ್ತಮ್ಮ. ಏನೆಲ್ಲ ಹೇಳ್ತಾರೆ ನಿಮ್ಮ ಊರಲ್ಲಿ? ಏನ್ ಹೇಳ್ತಾರೆ? ಸರ್ಕಾರದಿಂದ ಹಣ ಬರ್ತೈತೆ ಅಂತ ಹೇಳ್ತಾರೆ, ಬರಲ್ಲ ಅಂತ ಹೇಳ್ತಾರೆ?
ಯಾರಿಗೆ ಕಾಲ್ ಮುರಿದದ ಹಾಕೋರಿಗೆ ಅಂತ ಹೇಳಿ ಬರ್ರಿ ಸರ್.
ಆಕರಿಗೆ ಕಾಲ್ ಮಾಡ್ತಾರೆ ನೋಡಿ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ ನೋಡಿ, ಅಜ್ಜಿ ಹೇಳ್ತಾಳೆ ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಗಾಡಿ ಆಕ್ಸಿಡೆಂಟ್ ಆದ ಸಲುವಾಗಿ ಅಮೌಂಟ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ ನೋಡಿ. ಎಚ್ಚೆತ್ತುಕೊಳ್ಳಿ, ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ. ನಿಮ್ಮ ಮಹತ್ವಾಕಾಂಕ್ಷಿ ಯೋಜನೆ gruhalakshmi, gruhalakshmi ನಿಮ್ಮದು ಮಹತ್ವಾಕಾಂಕ್ಷಿ ಯೋಜನೆ ನೋಡಿ ಬರಲ್ಲ ಅಂತ ಹೇಳ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಕಾಲು ಮುರಿದ ಸಲುವಾಗಿ ಬರಲ್ಲ ಅಂತ ಹೇಳ್ತಾರೆ. ಅಜ್ಜಿ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಲು ಮುರಿದ ಸಲುವಾಗಿ ಬರಲ್ಲ ಅಂತ ಹೇಳ್ತಾರ?
ಬರುದಿಲ್ಲ ಅಮ್ಮ ಹಾಕಕ್ಕೆ.
ಕಾಲು ಮುರಿದು
ಕಾಲ್ ಮುರಿದ ಸಲುವಾಗಿ ಬರಲ್ಲ ಅಂತಾರೆ. ಮುಖ್ಯಮಂತ್ರಿಗೆ ಏನ್ ಹೇಳ್ತಾರೆ? ಮುಖ್ಯಮಂತ್ರಿಗೆ ರೊಕ್ಕ ಹಾಕಂತೀರ, ಬೇಡ ಅಂತೀರ?
ಏನ್ ಹೇಳ್ಬೇಕ್ರಿ ಈಗ? ಯಾವ ಮಕ್ಳು ಓಡ್ತಾರ, ಮರುಗಳು ಓಡ್ತಾರ, ಸೊಸೆರು ಓಡ್ತಾರ. ಹಾಕಿದ್ರ ಅದ್ರ ಮೇಲೆ ಉಣ್ತೀವಿ.
ನೀವು ಎರಡು ಸಾವಿರ ರೂಪಾಯಿ ಮೇಲೆ ನೀವು ಉಳ್ತಾ ಇದ್ದೀರ, ಎರಡು ಸಾವಿರ ರೂಪಾಯಿ ಮೇಲೆ ಉಳ್ತಾ ಇದ್ದೀರಿ ನೀವು.
ಹಾ, ಅಷ್ಟೇ ರೀ ಮತ್ತೆ.
ನೋಡಿ ಮಾನ್ಯ ಮುಖ್ಯಮಂತ್ರಿಗಳೇ, ನೋಡಿ ಕೇಳಿ, ಎರಡು ಸಾವಿರ ರೂಪಾಯಿ ಮೇಲೆ ನಾವು ಉಣ್ತಾ ಇದ್ದೀವಿ, ನೀವು ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮೇಲೆ ನಾವು ಉಣ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿಯಿಂದ ನೀವು ಮೂಲ ಸೌಕರ್ಯ ರೀತಿಯಿಂದ ವಹಿಸಿದ್ರಿ, ನಮಗೆ ಇವಾಗ ತೊಂದರೆ ಆಗಿದೆ, ನಮಗೆ ತೊಂದರೆ ಆಗಿದೆ. ಕೂಡಲೇ ಎಚ್ಚೆತ್ತುಕೊಂಡು ನಮಗೆ ನೀವು ಎರಡು ಸಾವಿರ ರೂಪಾಯಿ ಇಮಿಡಿಯೇಟ್ಲಿ ರಿಲೀಸ್ ಮಾಡಬೇಕು. ಉಳಿದಂತ ಎರಡು ತಿಂಗಳ ಅಮೌಂಟ್ ಅನ್ನು ಇಮಿಡಿಯೇಟ್ಲಿ ರಿಲೀಸ್ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಬನ್ನಿ, ಇನ್ನೊಬ್ಬರ ಜೊತೆಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ ಇಲ್ಲಿ. ನಮಸ್ಕಾರ ಅಮ್ಮ, ಯಾವೂರು? ಕಲ್ಸಾಪುರಮ್ಮ. ನಿಮಗೆ ಅಮೌಂಟ್ ಬರ್ತೈತಮ್ಮ ಎರಡು ಸಾವಿರ ರೂಪಾಯಿ?
ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾಯ್ತಮ್ಮ. ಏನಂತ ಹೇಳ್ತಾರಮ್ಮ ಚೆಕ್ ಮಾಡಿದ್ರೆ?
ಚೆಕ್ ಮಾಡಿದ್ರ ದುಡ್ಡು ಹಾಕಾಕಿನೇ ಆಕ್ಸಿಡೆಂಟ್ ಆಗ್ಯದ, ನಿಮ್ಗೆ ಯಾರು ಹಾಕ್ಬೇಕು ದುಡ್ಡು ಅಂತ.
ದುಡ್ಡು ಹಾಕಿದ್ರೆ ಇವಾಗ ಏನು ಮತ್ತೆ ಅವ್ರಿಗೇನೋ ನೀವು ತಾಲೂಕು ದಂಡಾಧಿಕಾರಿಗಳಿಗೆ ಕೇಳಿದ್ರಾ?
ಕೇಳಿದ್ರೆ ಇದೇ ಹೇಳ್ತಾರೆ ಯಾರು.
ಮತ್ತೆ ಇವಾಗ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರಿಗೆ ಭೇಟಿಯಾಗಿದ್ರ ನೀವು? ಗ್ಯಾರಂಟಿ ಯೋಜನೆ ಅಧ್ಯಕ್ಷರಿಗೆ ಹೋಗಿ
ಎಲ್ಲಿ ಭೇಟಿ ಆಗ್ಯಾದ್ರ ನಾವು ಹೊಳೆ ಬರ್ದಾಗ ಎಲ್ಲಿ ಹೋಗ್ಬೇಕು?
ಎಲ್ಲಿ ಭೇಟಿಯಾಗಿಲ್ಲ
ಹಾ, ಇದೇ ಕೇಳಿದ್ರೆ ಇದೇ ಹೇಳ್ತಾರ್ರಿ, ಅದೇ ಸುಮ್.
ನೋಡಿ ಮಾನ್ಯ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.